ಸಿನಿಮಾ ಹಾಗೂ ರಾಜಕೀಯ ಒಂದೇ ನಾಣ್ಯದ ಎರಡು ಮುಖಗಳು. ಕಾಲಕಾಲಕ್ಕೆ ಇಲ್ಲಿ ಸಿನಿಮಾ ಸಂತೆಯಿಂದ ದೂರವಾಗಿ ರಾಜಕೀಯದ ಅಖಾಡಕ್ಕೆ ಧುಮುಕಿದವರು ಇದ್ದಾರೆ. ಬಣ್ಣದ ಮೇಲಿನ ವ್ಯಾಮೋಹ, ರಾಜಕೀಯ ಮೇಲಿನ ಮೋಹದಿಂದ ಎರಡೂ ದೋಣಿಯ ನಾವಿಕರಾದವರು ಕೂಡ ಇದ್ದಾರೆ. ಇನ್ನು ಚುನಾವಣೆ ಬಂತು ಅಂದ್ರೆ ಸಾಕು, ರಾಜಕೀಯದ ಪಕ್ಷಗಳು ಸ್ಟಾರ್ ಬಿರುದನ್ನ ಹೊತ್ತಂತಹ ಅನೇಕರಿಗೆ ಗಾಳ ಹಾಕೋದು, ಪ್ರಚಾರಕ್ಕೆ ಕರೆತರೋದು ತೀರಾ ಕಾಮನ್ನು. ಈ ವರ್ಷ ಕೂಡ ಈ ಪ್ರಯತ್ನ ನಡೀತಾ ಇದೆ. ರಾಜಕೀಯಕ್ಕೆ ಅವರು ಬರ್ತಾರೆ, ಪ್ರಚಾರಕ್ಕೆ ಇವರು ಧುಮುಕ್ತಾರೆ ಅನ್ನುವಂತಹ ಸುದ್ದಿಗಳು ದಿನಕ್ಕೊಂದು ಸ್ಫೋಟಗೊಳ್ತಾ ಇವೆ. ಇದರ ನಡುವೆ Kicchha Sudeep ರಾಜಕೀಯದ ಬಗ್ಗೆ ಮಾತನಾಡಿದ್ದಾರೆ. ಬರಬಹುದು, ಬರದೇ ಇರಬಹುದು ಅಂತ ಅಡ್ಡಗೋಡೆಯ ಮೇಲೆ ದೀಪವನ್ನ ಇಟ್ಟಿದ್ದಾರೆ ದೀಪು. ಅಸಲಿಗೆ ಕಳೆದ 15 ವರ್ಷಗಳಲ್ಲಿ ಪ್ರತಿ ಸಲ ಚುನಾವಣೆ ಬಂದಾಗ್ಲೂ ಕೂಡ Kicchha Sudeep ರಾಜಕಾರಣಕ್ಕೆ ಬರ್ತಾರೆ ಅಂತೆ ಅನ್ನುವಂತಹ ಸುದ್ದಿ ಪುಟ್ಟೇನಹಳ್ಳಿಯಿಂದ ವಿಧಾನಸೌಧದವರೆಗೆ ಕೇಳಿ ಬರ್ತಾನೆ ಇರುತ್ತೆ. ಈ ವರ್ಷ ಕೂಡ ಇಂತಹದ್ದೇ ಒಂದು ಸುದ್ದಿ ಇದೆ. ಇನ್ನು Sudeep ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದ ಸ್ಟಾರ್ ಪ್ರಚಾರಕರಾಗಿದ್ರು, ಅನೇಕ ಕಡೆ ಸುತ್ತಾಡಿದ್ರು. ಹೀಗಾಗಿ ಈ ವರ್ಷ ಕೂಡ Sudeep ಬಿಜೆಪಿ ಪಕ್ಷದ ಪರ ಪ್ರಚಾರ ಮಾಡ್ತಾರೆ ಅಂತ ಅನೇಕರು ಊಹಿಸಿದ್ದಾರೆ. ಇವೆಲ್ಲದಕ್ಕೂ ಖುದ್ದು Sudeep ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ಕಾಲಚಕ್ರದ ಪ್ರಕಾರ ನಡೆಯೋಣ ಅಂತ ಅಂದಿದ್ದಾರೆ. ಹೌದು, ಕ್ರಿಕೆಟ್ನ ಸಹ ಆಟಗಾರ, ಚಿತ್ರರಂಗದ ಸಹೋದ್ಯೋಗಿ ಚಂದನ್ ಅವರ ಹೊಸ ಹೋಟೆಲ್ ಉದ್ಘಾಟನೆಗೆ ಆಗಮಿಸಿದಂತಹ Sudeep ರಾಜಕೀಯ, ಕ್ರಿಕೆಟ್, ಸಿನಿಮಾ ಮೂರು ವಿಚಾರದ ಬಗ್ಗೆಯೂ ತಮ್ಮ ಮನದ ಮಾತನ್ನ ಹಂಚಿಕೊಂಡಿದ್ದಾರೆ. ಅಭಿಮಾನಿಗಳ ಅಸಹನೆ, ಅಸಮಾಧಾನವನ್ನ ತಮ್ಮದೇ ಶೈಲಿಯಲ್ಲಿ ತಣ್ಣಗಾಗಿಸುವ ಪ್ರಯತ್ನವನ್ನ ಕೂಡ ಮಾಡಿದ್ದಾರೆ. ಇನ್ನು ಕಳೆದ ಬಾರಿ ಯಾರಿಗಾಗಿ ಯಾವ ಕಾರಣಕ್ಕಾಗಿ ಪ್ರಚಾರಕ್ಕೆ ಹೋಗಿದೆ ಎಂಬುದನ್ನು ನಾನು ಸ್ಪಷ್ಟಪಡಿಸಿದ್ದೆ. ಈ ಬಾರಿ ಇನ್ನೂ ಸಹ ಯಾರು ನನ್ನ ಪ್ರಚಾರಕ್ಕಾಗಿ ಕೇಳಿಲ್ಲ, ಕೇಳಿದಾಗ ಆ ಬಗ್ಗೆ ನಿರ್ಧಾರವನ್ನ ಮಾಡ್ತೇನೆ ಅಂತ ಅಂದಿರುವ ಅಭಿನಯ ಚಕ್ರವರ್ತಿ Sudeep, ನಾನು ಸಿನಿಮಾ ಬಿಟ್ಟು ಕ್ರಿಕೆಟ್ ಆಡ್ತಾ ಇರೋದಕ್ಕೆ ಆಗ್ಲೇ ಅನೇಕರು ಕಣ್ಣ ಕೆಂಪಾಗಿದೆ. ಇಂತಹ ಸಮಯದಲ್ಲಿ ಶೂಟಿಂಗ್ ಬಿಟ್ಟು ರಾಜಕೀಯ ಪ್ರಚಾರಕ್ಕೆ ಹೋದ್ರೆ ಇನ್ನಷ್ಟು ಗಲಾಟೆಗಳಾಗ್ತವೆಯೋ ಏನೋ ಅಂತ ಹಾಸ್ಯ ಚಟಾಕಿಯನ್ನ ಹಾರಿಸಿದ್ದಾರೆ Kicchha Sudeep. ಇನ್ನು ಹಾಗೆ ನೋಡಿದ್ರೆ ಕನ್ನಡ ಚಿತ್ರರಂಗದ ಕೀರ್ತಿಯನ್ನ ಆ ಕಾಲದಲ್ಲಿಯೇ ಹೆಚ್ಚಿಸಿದಂತಹ Sudeep ಅವರನ್ನ ರಾಜಕೀಯದ ಪಡಸಾಲೆಗೆ ಎಳೆದು ತರಲು ಎಲ್ಲಾ ಪ್ರಮುಖ ಪಕ್ಷಗಳು ಅನಾದಿ ಕಾಲದಿಂದಲೂ ಕಸರತ್ತು ನಡೆಸ್ತಾನೆ ಬಂದಿವೆ. ಆದರೆ Sudeep ಸ್ಟಾರ್ ಪ್ರಚಾರಕರಾಗಿ ಪಕ್ಷಗಳ ಜೊತೆಗೆ ಕೈ ಜೋಡಿಸಿದ್ದಾರೆ ಹೊರತು ರಾಜಕೀಯಕ್ಕೆ ತಾವು ಬರುವ ವಿಚಾರವನ್ನ ನೇರ ನೇರವಾಗಿ ಅಧಿಕೃತವಾಗಿ ಹೇಳಿಲ್ಲ. ಹಾಗೆ ನೋಡಿದ್ರೆ ಹಿಂದೆ ಕಾಂಗ್ರೆಸ್ ಪಕ್ಷದಿಂದ Sudeep ಚಿತ್ರದುರ್ಗಕ್ಕೆ ಸ್ಪರ್ಧಿಸ್ತಾರೆ ಅಂತ ಪುಕಾರೆದ್ದಿತ್ತು. ಆ ನಂತರ ಬಾದ್ಶಾ ಜೆಡಿಎಸ್ ಸೇರೋದು ಖಚಿತ ಅಂತಲೂ ಜನ ಮಾತಾಡಿಕೊಂಡಿದ್ರು. ಆ ನಂತರ ಕಾಲಚಕ್ರ ಉರುಳಿದಂತೆ ಅಂತಿಮವಾಗಿ ಕಿಚ್ಚ ಕಮಲ ಹಿಡಿಯೋದು ಖಚಿತ ಅನ್ನುವ ಅಭಿಪ್ರಾಯ ಸಾರ್ವತ್ರಿಕ ವಲಯದಲ್ಲಿ ವ್ಯಕ್ತವಾಗಿತ್ತು. ಇನ್ನು ಇದರಲ್ಲಿ ಯಾವುದು ಸತ್ಯ, ಯಾವುದು ಸುಳ್ಳು, ಯಾವ ಪಕ್ಷದಿಂದ Sudeep ತಮ್ಮ ರಾಜಕೀಯ ಜೀವನಕ್ಕೆ ಮುನ್ನುಡಿ ಬರೆಯಲಿದ್ದಾರೆ ಅನ್ನೋದು ಸದ್ಯಕ್ಕೆ ನಿಗೂಢವಾದರೂ ಕೂಡ Sudeep ನೋಡಿ ಈಗ ನಾನು ಹೋಟೆಲ್ ಉದ್ಘಾಟನೆಗೆ ಬರಲ್ಲ ಅಂದುಕೊಂಡಿದ್ರು, ಆದರೆ ಬಂದಿದ್ದೇನೆ. ಹಾಗೆಯೇ ರಾಜಕೀಯದ್ದು ಏನಾಗ್ತದೆಯೋ ನೋಡೋಣ. ಎಲ್ಲರೂ ನಾನು ಬರಲ್ಲ ಅಂದುಕೊಂಡಿದ್ದಾರೆ, ಬಂದಾಗ ಗೊತ್ತಾಗ್ತದೆ. ಒಂದೊಮ್ಮೆ ಬರಲಿಲ್ಲ ಅಂತ ಅಂದ್ರೆ ಬರಲಿಲ್ಲ ಅಷ್ಟೇ ಅಂತ ಅಂದಿದ್ದಾರೆ. ಈ ಮೂಲಕ ಭವಿಷ್ಯದಲ್ಲಿ ಏನ್ ಬೇಕಾದರೂ ಆಗಬಹುದು ಎಂಬ ಸುಳಿವನ್ನ Sudeep ಕೊಟ್ಟಿದ್ದಾರೆ. ಮಿಕ್ಕಂತೆ ರಾಜಕೀಯದ ಟಾಪಿಕ್ ಹೊರತುಪಡಿಸಿದ್ರೆ Sudeep ತಮ್ಮ ಮುಂದಿನ ಸಿನಿಮಾ ಮ್ಯಾಕ್ಸ್ ಬಗ್ಗೆ ಮಾತನಾಡಿದ್ದಾರೆ. ಒಟ್ಟಿನಲ್ಲಿ ತಕ್ಷಣ ರಾಜಕಾರಣಕ್ಕೆ ಬರುವ ಯಾವ ಅನಿವಾರ್ಯತೆಯೂ Sudeep ಅವರಿಗೆ ಇಲ್ಲ. ಕನ್ನಡ ಮಾತ್ರವಲ್ಲದೆ ಇಡೀ India ದಲ್ಲವರು ಬೇಡಿಕೆ ನಟರಲ್ಲಿ Sudeep ಕೂಡ ಒಬ್ರು.